ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಉತ್ತಮ ಸಂಸ್ಕಾರ ಕಲಿಸುವುದು ತುಂಬಾ ಅಗತ್ಯವಾಗಿದೆ ಎಂದು ಸ.ರಿ.ಗ.ಮ.ಪ ಖ್ಯಾತಿಯ ಶ್ರೀಹರ್ಷ ಹೇಳಿದ್ದಾರೆ. ವಿಜಯನಗರದಲ್ಲಿರುವ ಯೂರೋ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳನ್ನು ಕೇವಲ ಅಂಕಗಳಿಗೆ ಸೀಮಿತವಾಗಿಸದೆ ವಿಶ್ವಕ್ಕೆ ಮಾದರಿಯಾಗಿರುವ ಭಾರತೀಯ ಸಂಸ್ಕೃತಿ ಬಗ್ಗೆ ತಿಳಿಸುವ ಕೆಲಸವನ್ನು ಮಾಡಬೇಕು. ಕಲೆ, ಸಾಂಸ್ಕೃತಿಕ ನೆಲೆ ಹೊಂದಿರುವ ಭಾರತ ದೇಶದಲ್ಲಿ ಮಕ್ಕಳನ್ನು ಅವರಿಗೆ ಆಸಕ್ತಿ ಹೊಂದಿರುವ ಕ್ರೀಡೆ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಉತ್ತೇಜಿಸುವ ಜೊತೆಗೆ ತಂದೆ ತಾಯಿ ಹಾಗೂ ಸಮಾಜದಲ್ಲಿ ಎಲ್ಲರಿಗೂ ಗೌರವ ಕೊಡುವ ಜೊತೆಗೆ ಗೌರವಾನ್ವಿತ ಬದುಕು ಕಟ್ಟಿಕೊಳ್ಳುವ ಸಲುವಾಗಿ ಅವರನ್ನು ಬಾಲ್ಯದಿಂದಲೇ ತಯಾರಿ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಯೂರೋ ಶಾಲೆಯ ಟ್ರಸ್ಟಿಗಳಾದ ಶ್ರೀಮತಿ ರಮ್ಯಾ ಚಂದ್ರಶೇಖರ್, ಪ್ರಾಂಶುಪಾಲರಾದ ಬ್ರಹ್ಮಾನಂದ ಮೂರ್ತಿ, ಶೈಕ್ಷಣಿಕ ನಿರ್ದೇಶಕ ಎಚ್ ಬಿ ಚಂದ್ರಶೇಖರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಇಂಜಿನಿಯರ್ ಸತ್ಯನಾರಾಯಣ ಇತರರು ಭಾಗವಹಿಸಿದ್ದರು.
ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮ.
ನಮಸ್ಕಾರ. ಈ ಸಂದರ್ಭದಲ್ಲಿ ಇವತ್ತು ನಮ್ಮ ಶಾಲಾ ವಾರ್ಷಿಕೋತ್ಸವ ನಡೀತಿದ್ದು ಪಾಂಡಿತ್ಯ ಎಜುಕೇಷನ್ ಪಾಂಡಿತ್ಯ ಎಜುಕೇಷನ್ ಟ್ರಸ್ಟ್ ಮೂಲಕ ಪಾ ಪಾಂಡಿತ್ಯ ಯೂರೋ ಸ್ಕೂಲ್ ಅಂತ ಸ್ಥಾಪನೆ ಮಾಡಿ ಇದು ಇಪ್ಪತ್ತೊಂದು ವರ್ಷ ಆಯಿತು.
ಅಲ್ಲಿ ಇವಾಗ ಅಲ್ಲಿ ಕ್ಯಾಮ್ರಾ
ನಾವು ಈ ಸಂಸ್ಥೆಗೆ ಜಾಯ್ನ್ ಆಗಿ ಒಂಬತ್ತು ವರ್ಷ ಒಂಬತ್ತು ವರ್ಷ ಆಯಿತು. ಈ ದಿನ ಹಾಸನ ಜನತೆಗೆ ಹೇಳೋದೇನೆಂದರೆ, ನಮ್ಮ ಶಾಲಾ ಸಂಸ್ಥೆ ಎಲ್ಲ ವಿಧದಲ್ಲೂ ಕ್ವಾಲಿಟಿ, ಕ್ಲೀನು ಮತ್ತೊಂದು ಎಲ್ಲ ರೀತಿಯೂ ಉತ್ತಮ ಶಿಕ್ಷಣ ಸಂಸ್ಥೆಯಾಗಿ ರೂಪುಗೊಂಡಿದ್ದು, I C I C syllabus first launch ಆದಂಥ ಶಾಲೆ ನಮ್ಮದು.
ಬನ್ನಿ ಕೂತ್ಕೊಳ್ಳಿ.
ಪ್ರತಿ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಬಂದಿದ್ವಿ. ಈ ಬೆಂಗಳೂರು ಮಾದರಿನಲ್ಲಿ ಹಾಸನಕ್ಕೆ ವಿಶೇಷವಾದಂಥ ಎಜುಕೇಷನು, ವಿಶೇಷವಾದಂಥ ಕರಿಕ್ಯುಲಮು ನಮ್ಮದು. I C I C base, ಪ್ರಾಚೀನ್ಸಿ base school. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಂಶುಪಾಲರು ಮಾತಾಡ್ತಾರೆ, ಬನ್ನಿ ಸರ್.
ಹೇಳಿ.
ಅಂತ ಶ್ರೀಹರ್ಷ ಅವರು, ಮೋಟಿವೇಶನ್ ಸ್ಪೀಕರ್ ಆದಂಥ ಅಜಿತ್ ಗುರೂಜಿ ಅವರು ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟಾಗಿ ಕರೆಸಿದ್ವಿ. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ. ಓಕೆ, ಸ್ಟ್ರೆಂತು ನಮ್ಮದು ಶಾಲಾ ಸ್ಟ್ರೆಂತು ಆರುನೂರು ಇದೆ, ಕಿಡ್ಸ್ ಎಲ್ಲ ಸೇರಿ ತೌಸಂಡ್ ಇದೆ.
ಎಷ್ಟು ಸ್ಟ್ರೆಂತ್ ಇದೆ ಸರ್?
ಟೀಚರು ಸ್ಕೂಲಿನ ವತಿಯಿಂದ ಆಲ್ಮೋಸ್ಟ್ ಒಂದು ಮೂರು ಸಾವಿರ ಜನ ಇವತ್ತು ಬಂದಿರ್ಬೋದು. ಪ್ರತಿ ವರ್ಷ ನಾವು ಏನು ಅಚೀವ್ಮೆಂಟ್ ಮಾಡಿದ್ವಿ, ನಮ್ಮ ಪ್ರಾಜೆಕ್ಟ್ ನಮ್ಮ ಪ್ರಾಜೆಕ್ಟಲ್ಲಿ, ನಮ್ಮ ಸ್ಕೂಲಲ್ಲಿ ಯಾವ ವಿಚಾರಗಳು ಯಾವ ಲೆವೆಲ್ ತನಕ ಏನು ಅಚೀವ್ಮೆಂಟ್ ಮಾಡಿದ್ವಿ, ರಿಸಲ್ಟ್ಸ್ ಹೇಗಿದ್ದಾವೆ, ನಮ್ಮ ಇಂಪ್ರೂವ್ಮೆಂಟು ಸ್ಕೂಲಲ್ಲಿ, ಶಾಲೆದಲ್ಲಿ ಡಿಸಿಪ್ಲಿನ್ ಹೇಗಿದೆ, ಅಕಾಡೆಮಿಕ್ಸ್ ಹೇಗಿದ್ದಾವೆ, ಕಾಂಪಿಟೇಷನ್ಸ್ ಹೇಗೆ ನಡೆಸಿದ್ವಿ, ಏನೆಲ್ಲ ನಾವು ಲಾರೆಲ್ಸ್ ತಂದಿದ್ವಿ ಸ್ಕೂಲ್ಗೆ, ನಮ್ಮ ಮಕ್ಕಳ ಮೂಲಕ ಹೇಗೆ ಏನು ಸ್ಟ್ಯಾಂಡರ್ಡ್ಸ್ ಅಚೀವ್ ಮಾಡಿದ್ವು ಅನ್ನೋ ಒಂದು ತಿಳಿಸ್ಲಿಕ್ಕೆ ಪ್ರತಿ ವರ್ಷ ಆಗುವಂಥ ಒಂದು ಪ್ರೋಗ್ರಾಮ್ ಇದು. ಎಲ್ಲ ಕಡೆ ನಡೆದಂಗೆ ನಮ್ಮ ಸ್ಕೂಲಲ್ಲೂ ಭರ್ಜರಿಯಾಗಿ ಈ ಸಲ ತುಂಬ ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಕರೆದಿದ್ವಿ ಮಕ್ಕಳನ್ನ. ಅದೇ ರೀತಿಯಲ್ಲಿ ಒಂದು ಯೂನಿವರ್ಸಲ್ ಕಾನ್ಸೆಪ್ಟ್ ಅಂತ ಏನಂದರೆ ರೇಡಿಯಂಟ್ ಇಂಡಿಯಾ ಅಂತ. ನಮ್ಮ ಇಂಡಿಯಾ ಅಂದರೆ ಇಂಡಿಯಾ, ಭಾರತ ದೇಶ ಬಂದು ಕಲ್ಚರಲ್ಲಿ ನಂಬರ್ ಒನ್. ಅದರಲ್ಲಿ ಫೋಕೆ ಆಗ್ಬೋದು, ಜಾನಪದ ಗೀತೆ ಆಗ್ಬೋದು, ನಮ್ಮ ಮೈಥಾಲಜಿ ದೇವರು ಅನ್ನೋದು ಒಂದು ಕಾರ್ಯಕ್ರಮದಲ್ಲಿ ಆಗ್ಬೋದು. ಒಂದು ಫಿಲ್ಮ್ಯಾಟಿಕ್ ಇಂಡಸ್ಟ್ರಿ ತಗೊಂಡ್ರೆ ಬಾಲಿವುಡ್ ಆಗಲಿ, ಕೋಲಿವುಡ್ ಆಗಲಿ, ಸ್ಯಾಂಡಲ್ವುಡ್ ಆಗಲಿ, ಭಾಳ ನಮ್ಮ ಕಲ್ಚರ್ನೇ ಪ್ರಪಂಚಕ್ಕೆ ತೋರಿಸುವಂಥ ಡಿಪಾರ್ಟ್ಮೆಂಟ್ ಅನ್ನೋದು ಒಂದು ಫಿಲ್ಮ್ ಇಂಡಸ್ಟ್ರಿ. ಆ ಇಂಡಸ್ಟ್ರಿದಲ್ಲಿ ಹಳೆ ಸಾಂಗ್ಸನ್ನು ರೆಟ್ರೋ ಅಂತ ಹೇಳಿ, ಹೊಸ ಸಾಂಗ್ಸ್ನೇ ಮೆಟ್ರೋ ಅಂತ ಹೇಳಿ, ಆ ಒಳ್ಳೆ ಒಂದು ರಿಟ್ರೀಟು, ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವಾಗ ಫಿಲ್ಮ್ ಇಂಡಸ್ಟ್ರಿ ತಗೊಳ್ಳಿ, ದೇವರು ರಾಮ ಆಗ್ಬೋದು, ಕೃಷ್ಣ ಆಗ್ಬೋದು, ಎಲ್ಲ ಮಾಡೋದ್ರಿಂದ ನಾವು ಒಂದು ಒಳ್ಳೆ ಮೆಸೇಜು, ಒಂದು ಸಂಸ್ಕಾರನ, ಒಂದು ಸಂಸ್ಕೃತಿನೇ ನಾವು ಕೊಡಬೇಕು ಅನ್ನೋ ಉದ್ದೇಶದಿಂದ ಕಲ್ಚರಲ್ ಕ್ರೂಸ್ ಅನ್ನೋ ಒಂದು ವಿಚಾರದಲ್ಲಿ ಒಂದು ರೇಡಿಯಂಟ್ ಇಂಡಿಯಾ ಮೇಲೆ ಇವತ್ತಿನ ಥೀಮ್ ನಾವು ಆಯ್ಕೆ ಮಾಡಿ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮನ ಈ ಕಾರ್ಯಕ್ರಮಕ್ಕೆ.